ہیراج بتنیش پو پو پا اسم سور مدرہ اشمر مدار ام سنہ گاوب پتنیج پتنی امر ما ویج پہ سور مرب پتنیج پتنی ارمدھو ہاو ہاو ہا فا فل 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 فا ف

ہر پوری گڑھ اتریات शान्ताद्यौ शान्ता पृथिवी शान्तमिदमुर्वा अन्तरिक्षम् शान्ता उदन्वती रापः शान्तानः सन्तोषाधीः शान्तानि पूर्वरूपाणि शान्तन्नो नो अस्तु कृता कृतं शान्तं भूतं च भव्यं च सर्वामेव शमस्तु नः या पारमेष्ठिने वाग्देवी ब्रह्मा संसिता

शङ्गावोलो हि दक्षीरा शम्भुमिरवातीर्यतीः नक्षत्रमुल्काभिहा समस्तु न शन्नो अभिचाराः शमु सन्तु कृत्याः शण्णो निखाता वल्गाः समुल्का देशोपसर्गाः शमो नो भवन्तु शन्नो ग्रहाश्चान्द्रमसा शमादित्यश्च राहुणा शन्नो मृत्युर्धूमके तुद्रास्तिग्मदे एजसः षं रुद्राश्चं वसा वश्यमा आदित्याश्चमग्नयाः शण्णो महर्षयो देवाश्चं देवाश्चं बृहस्पतिः ब्रह्म प्रजापातिर्धाता लोका वेदाः सप्तऋषयोऽग्नयाः

پتھو شا شاشن پاشتی یان دشو دشتا شاشیا مہور

ರಾಮನ ದೇವಸ್ಥಾನಕ್ಕೆ ಹೋಗೋ ದಾರಿಯೆಲ್ಲ ಬ್ಲಾಕ್ ಮಾಡಿದ್ದೀರಿ ದಯವಿಟ್ಟು ಬಿಡಿ ಮುಂದಿನ ಕಾರ್ಯಕ್ರಮಗಳನ್ನು ಮಾಡೋಕ್ಕಾಗ್ತಾ ಇಲ್ಲ ದಯವಿಟ್ಟು ಕ್ಲಿಯರ್ ಮಾಡಿ ಅಲ್ಲಿ ನಿಂತ್ಕೋಬೇಡಿ ಸುಮ್ಮನೆ ದಯವಿಟ್ಟು ಬನ್ನಿ ಎಲ್ಲರೂ ಕುಂತ್ಕೊಳ್ಳಿ ಆಹಾರ ಪದಾರ್ಥಗಳೆಲ್ಲ ತೊಗೊಂಬರ್ಬೇಕು ಗೋವಿಂದ ದಯವಿಟ್ಟು ಜಾಗ ಬಿಡಿ ಆ ಕಡೆ ಹೋಗಕ್ಕೆ ಆಗ್ತಾ ಇಲ್ಲ ದೇವರಿಗೆ ನಿವೇದನ ಆಗ್ಬೇಕು ಹೋಗಕ್ಕೆ ಆಗ್ತಾ ಇಲ್ಲ ದಯವಿಟ್ಟು ಇಲ್ಲಿ ಜಾಗ ಕ್ಲಿಯರ್ ಮಾಡಿ ಯಾರಪ್ಪ ಅದು ದಯವಿಟ್ಟು ಮಾಡ್ರಪ್ಪ ಒಂದ್ ಮೈಕ್ ಕೊಡಿ ದಯವಿಟ್ಟು ಒಂದು ಅವಕಾಶ ಕೊಡಿ ಎಲ್ಲಾ ಮೈಕ್ ಅನ್ನು ಕೊಟ್ರೆ ಯಾರ್ಗೇನ್ ಹೇಳ್ತಾ ಇದಾರೆ ಅಂತಾನೆ ಗೊತ್ತಾಗಲ್ಲ ದಯವಿಟ್ಟು ಜಾಗ ಬಿಡಿ ಇನ್ನೂನು ಮುನ್ನೂರು ಕಲಸ ಇದೆ ಅಂಗವಾಗಿ ಪಂಚಲಹೋದ ವಿಗ್ರಹ ಮಾಡಿಸಿದ್ದಾರೆ ರಾತ್ರಿ ಪೂಜೆ ಅವನಾದಿಗಳೆಲ್ಲ ಆಗಿದೆ ಶಕ್ತಿ ಸಂಚಯವಾಗಿದೆ ಅದನ್ನ ನೀವು ಆಂಜನೇಯ ದಯವಿಟ್ಟು ಯಾಕೆ ಇವ್ರೆ ಒಂದೇ ಒಂದ್ ಮೈಕ್ ಕೊಡಿ ದಯವಿಟ್ಟು ಬೇರೆ ಇದನ್ ಮಾಡಬೇಡಿ ಫುಲ್ ಮಧ್ಯದಲ್ಲಿ ಸದಾ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ ಕಾಯೇನ ವಾಚ ಮನಸೇಂದ್ರಿಯ ಇರುವ ಬುದ್ಧ್ಯಾತ್ಮನಾವಾ ಪ್ರಕೃತೆ ಸ್ವಭಾವತ್ ಕರೋಮೈ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ಸಮಸ್ತ ವೀಕ್ಷಕರೇ ಆ ಭಗವಂತನು ವಿಶ್ವರೂಪ ಆ ದರ್ಶನದಿಂದ ಎಲ್ಲರನ್ನೂ ಸಹ ನಮ್ಮ ಜನ್ಮಗಳು ಇದೇ ರೀತಿಯಾಗಿ ಪಾವನವಾಗಬೇಕು ಎಂದು ಆಶೀರ್ವಾದ ಮಾಡಿದಂತೆ ಆ ಭಗವಂತ ಆ ಮುಗುಳ್ನೆಗೆಯ ಒಂದು ಹಸ್ತದಿಂದ ಮುಗುಳ್ನಗಯ ಆ ಮುಖದಿಂದ ಭಗವಂತ ನಮಗೆಲ್ಲರಿಗೂ ಸಹ ಆಶೀರ್ವಾದವನ್ನು ಮಾಡಿದ್ದಾನೆ ನಮಗೆಲ್ಲರಿಗೂ ಸಹ ಭಗವಂತ ಒಳಿತು ಮಾಡ್ತಾನೆ ಇಡೀ ವಿಶ್ವಕ್ಕೆ ಶುಭವನ್ನು ಉಂಟು ಮಾಡ್ತಾನೆ ಎಂಬುವಂತಹ ಭಾವನೆಯಿಂದ ಇಡೀ ಲೋಕಕ್ಕೆ ಒಳ್ಳೆಯದಾಗಲಿ ಎಂಬುವಂತಹ ನಮ್ಮ ಪ್ರಾರ್ಥನೆಯಿಂದ ಲೋಕ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಳೇ ಭವಂತು ಹೆಚ್ಚಿನ ಈ ರೀತಿಯಾದಂತಹ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಶ್ರೀಶಂಕರ ವಾಹಿನಿಯನ್ನು ವೀಕ್ಷಿಸಿ ಎಂದು ಹೇಳುತ್ತಾ ಎಲ್ಲರಿಗೂ ಸಹ ನಮಸ್ಕಾರವನ್ನು ತಿಳಿಸುತ್ತೇನೆ